ಯಾರಾದರೂ ಕಂಪನಿಯವರು ರಾಜ್ಯೋತ್ಸವಕ್ಕೆ ವಿರೋಧ ಮಾಡಿ ನನಗೆ ನಾಳೆ ಹೇಳಿ, ನಾನು ಸೀದಾ ಅಲ್ಲಿಗೆ ಬರ್ತೀನಿ, ನಾನೇ ರಾಜ್ಯೋತ್ಸವ ಮಾಡ್ತೀನಿ. ನಾನು ಒಂದು ಕ್ಯಾಬಿನೆಟ್ ಮಿನಿಸ್ಟರ್ ರ್ಯಾಂಕಿನ, ನೀವೇನು ಮಾಡ್ತೀರಿ ನೋಡ್ತೀನಿ ನಾನು ಅಂತ ಹೇಳಿದ್ದೀನಿ. ಒಂದು ಪ್ರಾದೇಶಿಕವಾದ ನಿಘಂಟುಗಳು ನಮ್ಮಲ್ಲಿ ಬರಲಿಲ್ಲ, ಅಖಿಲ ಕರ್ನಾಟಕಕ್ಕೆ ಒಪ್ಪುವ ನಿಘಂಟುಗಳಿವೆ. ಈಗ ಹಾಗಾಗಿ ನಾನು ಹೊಸನಗರ ಪ್ರದೇಶದ ಕನ್ನಡದ ಒಂದು ಪಾರಿಭಾಷಿಕ ಪದಕೋಶ ಬರ್ತಾ ಇದೆ. ಒಂದು ಲಕ್ಷದ ಹತ್ತು ಸಾವಿರ ಪದಗಳಿರುವ ಊರಿನ ಹೆಸರುಗಳು, ಸಣ್ಣ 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 ಊರಿನ ಹೆಸರು, ಗ್ರಾಮ ಸೂಚಿ ಇದೆ, ಊರಿನ ಸೂಚಿ ಇಲ್ಲ. ಈಗ ನನ್ನ ಹೆಸರಿನಲ್ಲಿ ಬಿಳಿಮಲೆ ಅಂತಿದೆ, ಎರಡು ಕನ್ನಡ ಪದವೇ. ಏನದು? ಆ ಥರದ ಒಂದು ಲಕ್ಷದ ಹತ್ತು ಸಾವಿರ ಪದಗಳನ್ನು ಸೂಚಿ ತರ್ತಾನೆ. ಯಾಕಂದರೆ ಸ್ಥಳನಾಮಗಳು ಬದಲಾಗ್ತಾ ಇದ್ದಾವೆ ಈಗ. ಈಗ ಬಾಗೇಪಲ್ಲಿಯನ್ನು ಬಾಗ್ ಬಾಗೇಪಲ್ಲಿಯನ್ನು ಭಾಗ್ಯನಗರ ಅಂತ ಯಾಕೆ ಮಾಡಿದರು? ಯಾರಿಗೆ ಭಾಗ್ಯ ಬಂತು? ಬಾಗೆ ಮರ ಇರುವ ಪಲ್ಲಿ ಅದು. ಭಾಳ ಅದಕ್ಕೊಂದು ಇತಿಹಾಸ ಇದೆ, ಒಂದು ಪ್ರಕೃತಿಯ ಸಂಪರ್ಕ ಇದೆ. ನಮ್ಮಲ್ಲಿ ಹೆಸ್ ಊರಿನ ಹೆಸರುಗಳು ಬಂದಿರೋದು ನೀರು, ಬೆಟ್ಟ, ಮಳೆ, ಹೊಳೆ, ಇದರಿಂದ ಬಂದಿರೋದು, ಪ್ರಕೃತಿಯಿಂದ ಬಂದಿರೋದು. ಸಮುದಾಯಗಳು ಗೊಲ್ಲರಟ್ಟಿ ಅಂತ ಇದೆ, ಗೊಲ್ಲರಿದ್ದ ಊರು, ಅದನ್ನೆಲ್ಲ ಚೇಂಜ್ ಮಾಡ್ತಾರೆ. ಚೇಂಜ್ ಆಗಬಾರ್ದು ಅಂತ ಒಂದು ಅದೊಂದು ದೊಡ್ಡ ಕೆಲಸ ನಡೀತಾ ಇದೆ. ವಿಧಾನಸೌಧ ಮತ್ತು ವಿಕಾಸಸೌಧದಲ್ಲಿ ಒಂದು ತೊಂಬತ್ತೆರಡು ಘೋಷವಾಕ್ಯಗಳನ್ನು, ಅತ್ಯುತ್ತಮವಾದ ಘೋಷವಾಕ್ಯ ಹುಡುಕಿ ಅದನ್ನು ಪರ್ಮನೆಂಟ್ ಆಗಿ ವಿಧಾನಸೌಧಕ್ಕೆ ಯಾರು ಬಂದರೂ ಕೂಡ ಅದು ಕಾಣಬೇಕು, ಅದು ಒಂದು ಕೆಲಸ ನಡೀತಾ ಇದೆ.
ಕಾರಣ ಬೋರ್ಡ್ ಹಾಕಿಸ್ಬೇಕು.
ಎರಡು ಸಾವಿರದ ಹನ್ನೊಂದರ ಜನಗಣತಿಯಲ್ಲಿ ಭಾರತ ದೇಶದಲ್ಲಿರುವ ಮಾತೃಭಾಷೆಗಳ ಸಂಖ್ಯೆ ಹತ್ತೊಂಬತ್ತು ಸಾವಿರದ ಐನೂರ ಅರವತ್ತ ಎಂಟು. ಸಂವಿಧಾನದ ಎಂಟನೇ ಪರಿಚ್ಛೇದದಲ್ಲಿರುವ ಭಾಷೆ ಕೇವಲ ಇಪ್ಪತ್ತೆರಡು. ಈಗ ಉಳಿದ ಹತ್ತೊಂಬತ್ತುವರೆ ಸಾವಿರ ಭಾಷೆಗಳನ್ನು ಯಾರು ಕ್ಯಾರ್ ಮಾಡಬೇಕು? ಕರ್ನಾಟಕದಲ್ಲಿ ಇನ್ನೂರ ಮೂವತ್ತು ಭಾಷೆ ಇದೆ ಕನ್ನಡ ಅಲ್ಲದೆ. ನಾನು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ, ಕನ್ನಡವನ್ನು ಉಳಿಸುವುದು ನನ್ನ ಹಕ್ಕು, ನಾನು ಕೆಲಸ ಮಾಡಿಯೇ ಮಾಡ್ತೇನೆ.